ಪರಮ ಪೂಜ್ಯ ಶತಾಯುಷಿ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯುತ್ಸವದ ಸಂದರ್ಭದಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಸ್ವೀಕರಿಸುತ್ತಾ, ಈ ಸಮಾರಂಭದಲ್ಲಿ ವೇದಿಕೆಯ ಮೇಲಿರುವ ಪರಮಪೂಜ್ಯರಿಗೂ ಅನುಭಾವಿಗಳಿಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಬಸವ ಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಭಾಲ್ಕಿ ಹಿರೇಮಠದ ಪರಿಚಯ ಸಂಪರ್ಕ ನನಗೆ ಬಂದದ್ದು ಹತ್ತೊಂಬತ್ತು ನೂರ ಅರವತ್ತೇಳರಿಂದ. ಪರಮ ಪೂಜ್ಯರಾದ ಬಸವಲಿಂಗ ಪಟ್ಟದೇವರು ನಾನು ಪಿ ಯು ಸಿ ಓದ್ತಾ ಇರುವಾಗಿನಿಂದ ಒಡನಾಡಿಗಳು. ಪರಮ ಪೂಜ್ಯರಾದ ಲಿಂಗಾನಂದ ಸ್ವಾಮಿಗಳೊಂದಿಗೆ, ಪೂಜ್ಯರಾದ ವಿ ಸಿದ್ದರಾಮಣ್ಣ ಶರಣರೊಂದಿಗೆ ಕಲ್ಯಾಣ ನಾಡಿನಲ್ಲಿ ಬಸವತತ್ವ ಪ್ರವಚನದ ಕಾಲಕ್ಕೆ ನಾನು ವಿಜಯಪುರದ ಜ್ಞಾನಯೋಗಾಶ್ರಮದಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಅಂದು ಬೇಸಿಗೆಯ ರಜೆಯಲ್ಲಿ ಪೂಜ್ಯರೊಂದಿಗೆ ಮೊಟ್ಟ ಮೊದಲು ಕಲ್ಯಾಣ ನಾಡಿಗೆ ಬಂದದ್ದು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಔರಾದದ ಅಮರೇಶ್ವರ ದೇವಸ್ಥಾನದಲ್ಲಿ ಲಿಂಗಾನಂದ ಸ್ವಾಮಿಗಳ ಪ್ರವಚನ ಕಾಲಕ್ಕೆ ನಾ ಕಲ್ಯಾಣ ನಾಡಿಗೆ ಬಂದದ್ದು. ಅಂದಿನಿಂದ ಚನ್ನಬಸವ ಪಟ್ಟದೇವರಪ್ಪ ಅವರದು ಸಂಪರ್ಕ ಒಡನಾಟ, ಪೂಜ್ಯರಾದ ಬಸವಲಿಂಗ ಪಟ್ಟದೇವರ ಸಂಪರ್ಕ ಒಡನಾಟದಲ್ಲಿ ನಾವೆಲ್ಲ ಬಸವ ತತ್ವದ ಒಂದು ಗರಡಿಯಲ್ಲಿ ತಯಾರಾಗಿ ಬೆಳೆದು ಬಂದವರು. ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಚನ್ನಬಸವಣ್ಣನವರ ಶರಣರ ಶೂನ್ಯ ಸಂಪಾದನೆಯಲ್ಲಿ ಒಂದು ವಚನ ಬರ್ತದೆ. ಹನ್ನೆರಡನೇ ಶತಮಾನದಲ್ಲಿ ಮರ್ತ್ಯುಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನ ಬೆಸನದಿಂದ ಗುರುರೂಪವಾಗಿ ಬಸವಣ್ಣ ಬಂದ, ಲಿಂಗ ರೂಪವಾಗಿ ಚನ್ನಬಸವಣ್ಣ ಬಂದ, ಜಂಗಮ ರೂಪವಾಗಿ ಅಲ್ಲಮ ಪ್ರಭುದೇವರು ಬಂದರು ಅನ್ನುವಂತಹ ಒಂದು ಮಾತು ಬರ್ತದೆ. ಅದು ಹನ್ನೆರಡನೇ ಶತಮಾನದ ಕಾಲದ ಒಂದು ಚಿತ್ರಣ. ಇಪ್ಪತ್ತನೇ ಶತಮಾನದಲ್ಲಿ, ಇಪ್ಪತ್ತೊಂದನೇ ಶತಮಾನದಲ್ಲಿ ಕಲ್ಯಾಣ ನಾಡಿನಲ್ಲಿ ಬಸವ ತತ್ವ ಪ್ರಸಾರದ ಮಹಾಮಣಿಯದ ಉದ್ದೇಶದಿಂದಲೇ ಗುರುರೂಪವಾಗಿ ಚನ್ನಬಸವರು ಬಂದರು, ಲಿಂಗ ರೂಪವಾಗಿ ಬಸವಲಿಂಗರು ಬಂದರು, ಜಂಗಮ ರೂಪವಾಗಿ ಗುರುಬಸವ ದೇವರು ಇವತ್ತು ಕ್ರಿಯಾಶಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೊಡ್ಡಪ್ಪ ಅವರು ಜ್ಞಾನಶಕ್ತಿಯಾಗಿದ್ದರು, ಇಚ್ಛಾಶಕ್ತಿಯಾಗಿದ್ದರು. ಬಸವಲಿಂಗ ಪಟ್ಟದೇವರು ಜ್ಞಾನಶಕ್ತಿಯಾಗಿ ಕೆಲಸ ಮಾಡಿದ್ರು ವಚನವಾಂಗ್ಮಯದಲ್ಲಿ. ಗುರುಬಸವ ಪಟ್ಟದೇವರು ಕ್ರಿಯಾಶಕ್ತಿಯಾಗಿ ಈ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಸಮಾರಂಭಕ್ಕೆ ಸುಮಾರು ಐದು ಆರು ದಶಕಗಳಿಂದ ಕಲ್ಯಾಣ ನಾಡಿಗೆ ನಾನು ಬರ್ತಾ ಇದ್ದೇನೆ. ಬಹುಶಃ ಒಂದು ಮಾತನ್ನು ಪ್ರಾರಂಭದಲ್ಲಿ ಹೇಳಿದ್ರು ಸಿದ್ದಣ್ಣ ಲಂಗೋಟಿಯವರು, ಕಲ್ಯಾಣ ನಾಡಿನ ಈ ಭಾಲ್ಕಿ ತಾಲೂಕಿನ ಅಳಿಯ ಅಂತ ಹೇಳಿದ್ರು. ಬಹುಶಃ ನಮ್ಮ ಮದುವೆಯ ಪೂರ್ವದಿಂದಲೂ ನಾ ಕಲ್ಯಾಣ ನಾಡಿಗೆ ಬರ್ತಾ ಇದ್ದೀನಿ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ನಾನು ಈ ಕಲ್ಯಾಣ ನಾಡಿನ ಅಳಿಯ ಅನ್ನೋದಕ್ಕಿಂತ ಈ ನಾಡಿನ ಮಗನೂ ಹೌದು. ಬಹಳ ಮಂದಿಗೆ ಇತಿಹಾಸ ಗೊತ್ತಿಲ್ಲ. ಭಾಲ್ಕಿ ತಾಲೂಕಿನ ಗೋರು ಚಿಂಚೋಳಿ ನಮ್ಮ ಪೂರ್ವಜರ ಊರು. ನಿಜಾಮನ ಕಾಲದೊಳಗ ಇಲ್ಲಿಂದ ಮೈಗ್ರೇಟ್ ಆಗಿ ಬಿಜಾಪುರ ಜಿಲ್ಲೆಗೆ ಹೋಗಿ ನೆಲೆಸಿದ್ದು ಮೂರು ತಲೆಮಾರಿನ ಹಿಂದೆ ನಮ್ಮ ಮುತ್ತಜ್ಜ ಸಂಗನ ಬಸವಗೌಡರು. ಇಲ್ಲಿ ಗೌಡರ ಮನೆತನ ಗೋರ್ ಚಿಂಚೋಳಿಯೊಳಗ. ಇವತ್ತು ಗೋರ್ ಚಿಂಚೋಳಿ ಪಟ್ಟದ ದೇವರು ರೇವಣಸಿದ್ಧ ಸ್ವಾಮಿಗಳಿದ್ದಾರೆ. ಆದ್ರೆ ಇವತ್ತಿಗೂ ನಾನು ಗೋರ್ ಚಿಂಚೋಳಿ ನಮ್ಮ ಪೂರ್ವಜರ ಊರು ಅನ್ನೋದು ಕೆಲವರ ಇತಿಹಾಸ ಇದೆ ನಮ್ಮ ಮನೆಯಲ್ಲಿ. ಆದರೂ ಕೂಡ ಇವತ್ತಿಗೂ ಗೋರ್ ಚಿಂಚೋಳಿಗೆ ಹೋಗಕ್ಕಾಗಿಲ್ಲ ನನಗೆ. ಐವತ್ತು ಅರವತ್ತು ವರ್ಷಗಳಿಂದ ಕಲ್ಯಾಣ ನಾಡಿಗೆ ಬರ್ತಾ ಇದ್ರು ಕೂಡ ಪೂರ್ವಜರ ಹುಟ್ಟೂರಿಗೆ ಹೋಗಕ್ಕಾಗಿಲ್ಲ. ಅದು ಯಾವಾಗ ಯೋಗ ಕೂಡಿ ಬರ್ತದೋ ಗೊತ್ತಿಲ್ಲ. ಆದ್ರೆ ಈ ಒಂದು ಬಾಂಧವ್ಯ, ನಾವೆಲ್ಲ ಕಲ್ಯಾಣ ನಾಡಿನ ಮೂಲದಲ್ಲಿಯೇ ಇದ್ದು ಬೆಳೆದು ಬಂದವರು. ನಿಜಾಮರ ಆಡಳಿತ ಕಾಲಕ್ಕ ಅನೇಕ ಲಿಂಗಾಯತ ಮನೆತನಗಳು ಇಲ್ಲಿಂದ ಮೈಗ್ರೇಟ್ ಆಗಿ ಉತ್ತರ ಕರ್ನಾಟಕದ ಕಡೆಗೆ, ಮುಂಬೈ ಪ್ರಾಂತದ ಕಡೆಗೆ ಹೋಗಿ ನೆಲೆ ಊರಿದು. ಹೀಗಾಗಿ ನಾಲ್ಕು ತಲೆಮಾರುಗಳಿಂದ ಬಿಜಾಪುರ ಜಿಲ್ಲೆಯಲ್ಲಿದ್ದು, ಕಾಯಕದ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಐವತ್ತು ವರ್ಷಗಳಿಂದ. ಯಾಕಂದ್ರೆ ನಮ್ಮ ಮನೆಯವರು ಕೂಡ ಇಲ್ಲೇ ಬೀರಿ ಬಿ ಗ್ರಾಮದವರೇ, ಡಾಕ್ಟರ್ ಕಲ್ಯಾಣಮ್ಮ ಅವರು. ಅವ್ರ ಹೆಸರು ಶಕುಂತಲಾ ಮೊದಲಿನ ಹೆಸರು. ಅವರು ದೊಡ್ಡಪ್ಪವರು, ಅವ್ರ ತಂದೆ ಹವಕ್ ಮಾಸ್ಟ್ರು, ಭಾಲ್ಕಿ ಹಿರೇಮಠದಲ್ಲೇ ಕನ್ನಡ ಓದ್ದವರು, ಶಾಂತರಸರ ಕ್ಲಾಸ್ಮೇಟ್ ಆಗಿದ್ದವರು. ಮೋರ್ಗಿಯೊಳಗ ಸಂಗಮದಲ್ಲಿ ಓದಿ ಭಾಲ್ಕಿ ಹಿರೇಮಠದಲ್ಲಿ ಓದಿದಂಥವರು. ಅಪ್ಪವರ ಕೈಯೊಳಗೆ ಏಳನೇ ಸರ್ಟಿಫಿಕೇಟ್ ತಗೊಂಡು ಶಿಕ್ಷಕರಾಗಿ ವಡಗಾಂವ್ ಸ್ಕೂಲಿನಿಂದ ರಿಟೈರ್ಡ್ ಆದವರು ನಮ್ಮ ಮಾವಂದಿರು. ಅವ್ರ ಮಗಳಿಗೆ ಶಕುಂತಲಾ ಅಂತ ಹೆಸರಿಟ್ಟಿದ್ರು. ಅಪ್ಪವ್ರ ಹತ್ರ ಬಂದು ಧಾರವಾಡಕ್ಕೆ ಓದ್ಲಿಕ್ಕೆ ಹೋಗುವಾಗ ಅಪ್ಪ ಅವ್ರು ಕೇಳಿದ್ರು, ಚನ್ನಬಸವ ಪಟ್ಟದ್ದೇವರು, ಹೇ ಮಾಸ್ತರ, ಮಗಳಿಗೆ ಏನು ಹೆಸರು ಇಟ್ಟಿ ಅಂದ್ರು. ಶಕುಂತಲಾ ಅಂತ ಇಟ್ಟೀನಿ ಅಂದ್ರು ಅಪ್ಪ ಅವರು, ಯಾರೋ ಮಾಸ್ತರ್. ದೊಡ್ಡಪ್ಪ ಅವರು ಸಿಟ್ಟಿಗೆದ್ದು, ಕಲ್ಯಾಣ ನಾಡಿನ ಮಗಳು ಶಕುಂತಲಾ ಅಂತ ಹೆಸರಿಟ್ಟಿಯ, ಇನ್ನಿಂದ ಕಲ್ಯಾಣಮ್ಮ ಅಂತ ಕರಿ ಅಂತ ಅಪ್ಪ ಅವರು ಹೇಳಿದ್ರು. ಅಂದಿನಿಂದ ಡಾಕ್ಟರ್ ಕಲ್ಯಾಣಮ್ಮ ಲಂಗೋಟಿ ಅಂತಾನೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಕವಿಯತ್ರಿಯಾಗಿ, ಸಾಹಿತಿಯಾಗಿ, ಆಧುನಿಕ ವಚನಕಾರ್ತಿಯಾಗಿ ಬೆಳೆದರು. ಸೊ ಈ ರೀತಿ ಭಾಲ್ಕಿ ಹಿರೇಮಠದ ಒಂದು ಸಂಬಂಧ, ಸಂಪರ್ಕ, ಇದು ಭಕ್ತಿ ಪರಂಪರೆಯ ಬಾಂಧವ್ಯ.
ರಕ್ತ ಸಂಬಂಧ ನಮಗೆ ಕಣ್ಣೊಳಗ ನೀರು ತರಿಸೋದಲ್ರಿ, ರಕ್ತ ತರಿಸ್ತದ. ಭಕ್ತಿ ಸಂಬಂಧ ಯಾವಾಗಲೂ ನಮ್ಮೆಲ್ಲರ ಕಂಗಳಲ್ಲಿ ಆನಂದ ಬಾಷ್ಪವನ್ನು ತರಿಸ್ತದ. ಇವತ್ತ ಇಲ್ಲಿ ಕೂಡಿರುವ ನಾವೆಲ್ಲ ಶರಣ ಬಳಗ ಏನದ, ಇದು ಭಾಲ್ಕಿ ಚನ್ನಬಸವ ಪಟ್ಟದೇವರ ಕರುಣೆಯಿಂದ ಮೂಡಿ ಬಂದಿರುವಂತಹ ಭಕ್ತಿ ಸಂಬಂಧ ಇರೋದ್ರಿಂದ ನಾವೆಲ್ಲ ದೊಡ್ಡಪ್ಪ ಅವರ ಸಂಪರ್ಕದಲ್ಲಿ ಒಡನಾಟದಲ್ಲಿ ಬೆಳೆದು ಬಂದವರು. ವಿ ಸಿದ್ದರಾಮಣ್ಣ ಶರಣರು ಅವರು ಶತಾಯುಷಿಗಳೇ, ನೂರ ನಾಲ್ಕು ವರ್ಷ ಮನ್ಮನೆ ಲಿಂಗೈಕ್ಯರಾದರು. ದೊಡ್ಡಪ್ಪವ್ರ ಜೊತೆಗೆ ಕಾರ್ಯ ಮಾಡಿದವರು. ದೊಡ್ಡಪ್ಪವರು ನೂರ ಒಂಬತ್ತು ವರ್ಷ. ಸೊ ಹೀಗೆ ಆಮೇಲೆ ಭೀಮಣ್ಣ ಖಂಡ್ರೆ ಅವರು ನೂರು ವರ್ಷ. ಅವರ ಶತಮಾನೋತ್ಸವದಲ್ಲಿ ನಾನು ಭಾಲ್ಕಿಗೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಮೂರು ಜನ ಶತಾಯುಷಿಗಳ ಸಾನ್ನಿಧ್ಯ ಸಂಪರ್ಕದಲ್ಲಿ ನಾವೆಲ್ಲ ಬೆಳೆದು ಬಂದವರು. ಕಲ್ಯಾಣ ನಾಡು ಇವತ್ತು ಬಸವ ತತ್ವದ ಒಂದು ಅಧಿಕೃತ ಕೇಂದ್ರವಾಗಿ, ವಿಶ್ವ ತತ್ವಜ್ಞಾನದ ಬಸವ ತತ್ವದ ಕೇಂದ್ರವಾಗಿ ಇವತ್ತು ಇಡೀ ಪ್ರಪಂಚಕ್ಕೆ ಇವತ್ತು ಬೆಳಕು ಬೀರುವ ಕಾಲ ಸನ್ನಿಹಿತ ಆಗ್ಯಾದ. ಇತ್ತೀಚೆಗೆ ನಾನು ನಿವೃತ್ತನಾಗಿ ಹದಿನಾಲ್ಕು ವರ್ಷ ಆಯಿತು ಪ್ರಾಧ್ಯಾಪಕ ವೃತ್ತಿಯಿಂದ. ನಿವೃತ್ತಿ ನಂತರ ಸಿದ್ದೇಶ್ವರಪ್ಪ ಅವರು ಆಶ್ರಮಕ್ಕೆ ಹೋದಾಗ ಒಂದು ಮಾತು ಹೇಳಿದ್ರು, ಸಿದ್ದಣ್ಣವರೇ, ನೀವು ಎಮ್ ಎ ತತ್ವಜ್ಞಾನ, M A Hindi, M A Kannada, L L B ಎಲ್ಲ ಓದ್ದವರು, ಯೋಗ ಇಲ್ಲೆಲ್ಲ ಓದ್ದವರು, ನಿವೃತ್ತಿ ನಂತರ ಏನು ಮಾಡ್ಬೇಕಂತ ಮಾಡೀರಿ ಅಂದರು. ಗೊತ್ತಿಲ್ಲಪ್ಪ ಅವರೇ ಅಂತಂದೆ ನಾನು. ಸಿದ್ದೇಶ್ವರಪ್ಪ ಅವರು ಬುದ್ಧಿಜಿಯವರು ಅಂತೀವಿ ನಾವೆಲ್ಲ, ಬಿಜಾಪುರ ಆಶ್ರಮದಲ್ಲಿ ಬೆಳೆದವರು. ಅಪ್ಪ ಅವರು ಒಂದು ಮಾತು ಹೇಳಿದ್ರು, ಈಗ ವೃತ್ತಿಯಿಂದ ನಿವೃತ್ತಿಯಾಗಿರಿ, ಇನ್ನು ಮೇಲೆ ವಚನ ಸಾಹಿತ್ಯ ಪ್ರಪಂಚಕ್ಕೆ ಪರಿಚಯಿಸುವ ನ್ಯೂ ವೃತ್ತಿಯನ್ನು ಪ್ರಾರಂಭ ಮಾಡ್ರಿ ಅಂದ್ರಪ್ಪ ಅವರು. ನ್ಯೂ ವೃತ್ತಿ, ನಿವೃತ್ತಿಯಾಗಿ ಮನೆ ಹಿಡಿದು ಕೂಡಬಾರ್ದು, ನ್ಯೂ ವೃತ್ತಿಯನ್ನು ಅಂಗವಿಸಿಕೊಳ್ರಿ ಅಂದ್ರು. ಅಪ್ಪ ಅವರು ಇದನ್ನ ಹೇಳ್ತಾ ಇರುವಾಗ ಬೆಂಗಳೂರು ಬಸವ ಸಮಿತಿಯಿಂದ ಅರವಿಂದ ಜತ್ತಿಯವರು ಆಶ್ರಮಕ್ಕೆ ಬಂದರು. ಇದು ನೋಡ್ರಿ ಹೇಗೆ ಇದು ಲಿಂಗ ಯೋಗ ಅನ್ನೋದು. ಜತ್ತಿಯವರು ಬಂದರು. ಬಂದ ತಕ್ಷಣ ಸಿದ್ದೇಶ್ವರಪ್ಪ ಅವರಂದ್ರು, ಜತ್ತಿಯವರ ನಿಮಗೆ ನಮ್ಮ ಆಶ್ರಮದ ಒಬ್ಬ ತತ್ವಜ್ಞಾನಿಯನ್ನು ನಿಮ್ಮ ಉಡ್ಯಾಗ ಹಾಕ್ತೀವಿ ಅಂದರು. ಜತ್ತಿಯವರಿಗೆ ಆಶ್ಚರ್ಯ. ಅವಾಗ ಸಿದ್ದಣ್ಣವರು ಎಮ್ ಎ ತತ್ವಜ್ಞಾನ ಓದ್ದವರು, ತತ್ವಜ್ಞಾನ ಪ್ರಾಧ್ಯಾಪಕರಾಗಿದ್ದವರು, ಹಿಂದಿ ಬಲ್ಲವರು, ಕನ್ನಡ ಬಲ್ಲವರು, ಕಾನೂನು ಬಲ್ಲವರು, ಇವರನ್ನ ನಿಮ್ಮ ವಚನ ಅನುವಾದ ಯೋಜನೆಯಲ್ಲಿ ತೊಡಗಿಸಿಕೊಳ್ಳಿ ಅಂದರು. ಅಂದಿನಿಂದ ಇವತ್ತಿನ ತನಕ ಭಾರತದ ಮೂವತ್ತು ಭಾಷೆಗಳಿಗೆ ವಚನ ಸಂಪುಟ ಅನುವಾದ ಆಗ್ಯದ. ಕಾಶ್ಮೀರ ಹಿಡ್ಕೊಂಡು ಕೇರಳದ ಮಲಯಾಳಂವರೆಗೂ, ಇತ್ತ ಗುಜರಾತ್ ಹಿಡ್ಕೊಂಡು ಅತ್ತ ಅರುಣಾಚಲ ಪ್ರದೇಶದ ಇಟಾನಗರದವರೆಗೂ ಭಾರತದ ಮೂವತ್ತು ಭಾಷೆ ಪೂರ್ಣ ಆಯಿತು. ಈಗ ನಾನು ಆಸಾಮದ ಗೌಹಾತಿ ಯೂನಿವರ್ಸಿಟಿಯಿಂದಲೇ ನೇರವಾಗಿ ಇಲ್ಲಿಗೆ ಬರ್ತಾ ಇದ್ದೀನಿ. ಒಂದು ವಾರ ಗೌಹಾತಿ ಯೂನಿವರ್ಸಿಟಿ ಒಳಗೆ ಮೇಘಾಲಯದ ಎರಡು ಭಾಷೆಗಳು, ಕೊನೆ ಭಾರತದ ಕೊನೆ ಎರಡು ಭಾಷೆಗಳು ಅನುವಾದ ಪೂರ್ಣ ಆಗ್ತಾ ಇದೆ. ಅಲ್ಲಿ ಕಾರ್ಯಾಗಾರಕ್ಕೆ ಹೋಗಿ ಬಂದ್ವಿ. ಈಗ ಜಗತ್ತಿನ ಹದಿನಾಲ್ಕು ಭಾಷೆಗಳಿಗೆ ಅನುವಾದ ಪ್ರಾರಂಭ ಆಗ್ಯದ. French, German, Japanese, China, Russian, Greek, Spanish, ಅರಬ್ಬಿ, ಪರ್ಷಿಯನ್ ಮುಂತಾದ ಹದಿನಾಲ್ಕು ಭಾಷೆಗಳಿಗೆ ಅನುವಾದ ನಡೆದು ಹತ್ತು ಭಾಷೆ ಪೂರ್ಣ ಆಗ್ಯದ. ಇನ್ನು ಹತ್ತಾರು ಭಾಷೆಗಳ ಕಾರ್ಯ ಪ್ರಾರಂಭ ಆಗ್ಯದ. ಫೆಬ್ರವರಿ ತಿಂಗಳಲ್ಲಿ ದಿಲ್ಲಿಯೊಳಗೆ ನಮ್ಮ ರಾಷ್ಟ್ರಪತಿ ಪೂಜ್ಯ ದ್ರೌಪದಿ ಮುರ್ಮು ಅವರು ಹತ್ತು ವಿದೇಶಿ ಭಾಷೆಗಳ ಸಂಪುಟಗಳನ್ನು ದಿಲ್ಲಿಯ ವಿಜ್ಞಾನ ಭವನದಾಗ ಲೋಕಾರ್ಪಣೆ ಮಾಡೋರದಾರ. ಹತ್ತು ದೇಶಗಳ ರಾಯಭಾರಿಗಳು ಕೂಡ್ತಾರ. ನಮ್ಮ ರಾಷ್ಟ್ರಪತಿಗಳು ಹತ್ತು ವಿದೇಶಿ ಭಾಷೆಯ ವಚನ ಸಂಪುಟ ಲೋಕಾರ್ಪಣೆ ಮಾಡ್ತಾರೆ. ಆ ರಾಯಭಾರಿಗಳ ಕೈಯಲ್ಲಿ ಅವರವರ ದೇಶದ ವಚನ ಸಂಪುಟ ಇರ್ತದ. ಈ ರೀತಿ ಜಗತ್ತಿನ ನಲವತ್ತು ಭಾ ನಲವತ್ನಾಲ್ಕು ಭಾಷೆಗಳಿಗೆ ವಚನ ಪೂರ್ಣ ಆಗ್ಯದ. ಇನ್ನು ಆರು ಭಾಷೆಗಳ ಕೆಲಸ ನಡೆದದ. ಎರಡು ವರ್ಷದೊಳಗ ಪ್ರಪಂಚದ ಐವತ್ತು ಭಾಷೆಗಳು ಪೂರ್ಣಗೊಳ್ತದ. ಅವಾಗ ನಮಗನಿಸ್ತದ, ಸರ್ವಜ್ಞ ಹದಿನೇಳನೇ ಶತಮಾನದಲ್ಲಿ ಕಾಲಜ್ಞಾನ ವಚನ ಹೇಳುದು, ಬಸವ ಪೀಠವು ಎದ್ದು ಒಸೆದು ನಾಣ್ಯವು ಬೆಳಗ್ಗೆ, ಬಸವನ ಮುದ್ರೆ ಅಂದ್ರೆ ವಚನಗಳು, ಬಸವನ ಮುದ್ರೆ ಮೆರೆದಾವು ಜಗ ಅವಾಗೆ ವಶವಾಗದಿಹುದೇ ಸರ್ವಜ್ಞ. ಇವತ್ತು ಇಡೀ ಪ್ರಪಂಚ ಬಸವ ತತ್ವದ ಚಿಂತನೆಗಳಿಗೆ ಮಾರು ಹೋಗ್ತಾ ಇದೆ. ಆ ದಿಶೆಯೊಳಗ ಇವತ್ತು ಜಗತ್ತು ನೆಮ್ಮದಿಯ ಶಾಂತಿಯ ತಾಣವಾಗಿ ಉಳಿಬೇಕಾದ್ರೆ ಅದು ಶರಣರ ವಚನಗಳ ಸಂದೇಶದ ಮೂಲಕ ಮಾತ್ರ ಸಾಧ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಶರಣ ಜೇಡರ ದಾಸಿಮಯ್ಯನವರು ಒಂದು ವಚನದಾಗ ಹೇಳ್ತಾರೆ, ನಾನೊಂದು ಸುರಗಿಯ ಏನೆಂದು ಹಿಡಿವೇನು, ಏನ ಕಿತ್ತಿ ಏನ ನಿರಿವೇನು, ಜಗವೆಲ್ಲ ನೀನೇ ಆಗಿಪ್ಪೆಯ ರಾಮನಾಥ ಅಂತ ಹೇಳ್ತಾರೆ. ಇವತ್ತು ಖಡ್ಗ ತಗೊಂಡು ಇಡೀ ಪ್ರಪಂಚ ಮಾನವ ಕುಲವನ್ನು ನಾಶ ಮಾಡುವತ್ತ ಮಗ್ನಾಗ್ಯದ. ದೇಶ ವಿದೇಶಗಳನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಎಲ್ಲೆಡೆಯಲ್ಲಿಯೂ ಹಿಂಸೆ, ಯುದ್ಧ, ಯಾವಾಗ ಯಾವ ಬಾಂಬುಗಳು ಸಿಡಿತವ ಗೊತ್ತಿಲ್ಲ. ಇಡೀ ಪೃಥ್ವಿ ಅಣು ಅಣುವಾಗಿ ಇಡೀ ವಿಶಾಲವಾದ ವಿಶ್ವದೊಳಗ ಯಾವಾಗ ಲೀನಾಗಿ ಹೋಗ್ತದ ಗೊತ್ತಿಲ್ಲ. ಅಂತಹ ರಾಷ್ಟ್ರಗಳ ಆ ಒಂದು ನೇತಾರರದಾರಲ್ಲ, ಅವರೆಲ್ಲರಿಗೂ ಸದ್ಬುದ್ಧಿ ಬರಬೇಕು ಅಂದ್ರೆ ಬಸವಾದಿ ಶರಣರ ವಚನಗಳ ಸಂದೇಶ ಅವರ ಹೃದಯವನ್ನ ತಲುಪಬೇಕಾಗ್ಯದ. ಅಂದಾಗ ಮಾತ್ರ ಈ ಪ್ರಪಂಚ ಉಳಿತದ, ಮರ್ತ್ಯಲೋಕ ಉಳಿತದ, ನಾವು ಕೂಡ ಬದುಕ್ತೇವೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು the future of civilisation, ನಂದು ಎಂ ಎ ತತ್ವಜ್ಞಾನಕ್ಕೆ ಮಹಾಪ್ರಬಂಧವೇ ಡಾಕ್ಟರ್ ರಾಧಾಕೃಷ್ಣನ್ ಫಿಲಾಸಫಿ. ಅವ್ರ ಹತ್ತಿರದಲ್ಲಿ ಕೂತ್ಕೊಂಡು ನಾನು ತತ್ವಜ್ಞಾನ ವಿದ್ಯಾರ್ಥಿಯಾಗಿದ್ದಾಗ ಒಂದು ವರ್ಷ ಅವ್ರ ಹತ್ತಿರ ಮೈಸೂರು ಮದ್ರಾಸದಲ್ಲಿದ್ದರು. ಅವ್ರ ಹತ್ರ ಒಂದು ವಾರ ಕೂತ್ಕೊಂಡು ನನ್ನ ಥೀಸಿಸ್ ಬರೆದವನು ನಾನು. ರಾಧಾಕೃಷ್ಣನ್ರು ಒಂದು ಮಾತು ಹೇಳಿದ್ರು, man has learn to fly like a bird in air, he has learn to swim like a fish in water, but he has not learn to live like a man on earth ಅಂತ ಹೇಳಿದ್ರು. ಮನುಷ್ಯ ಇವತ್ತು ವಿಜ್ಞಾನದ ಬಲದಿಂದ ಆಕಾಶದೊಳಗ ಹಕ್ಕಿಯಂತೆ ಹಾರೋದನ್ನು ಕಲ್ತ, ನೀರಿನೊಳಗ ಮೀನಿನಂತೆ ಈಜೋದನ್ನು ಕಲ್ತ, ಆದರೆ ಈ ಭೂಮಿಯ ಮೇಲೆ ಮನುಷ್ಯ ಮನುಷ್ಯನಾಗಿ ಬದುಕೋದನ್ನು ಮಾತ್ರ ತಿಳಿಲಿಲ್ಲ. ಇದನ್ನು ನಾವು ಇವತ್ತು ಅರ್ಥ ಮಾಡಿಕೊಂಡು ಇಡೀ ಪೃಥ್ವಿ, ಈ ಪೃಥ್ವಿಯ ಮೇಲೆ ಎರಡು ನೂರ ಹನ್ನೊಂದು ದೇಶಗಳಿದ್ದಾವೆ, ಗೊತ್ತಿರಲಿ ತಮ್ಮೆಲ್ಲರಿಗೂ. ಭೂಮಿಯ ಮೇಲೆ ಭಾರತ ಹಿಡ್ಕೊಂಡು ಎರಡು ನೂರ ಹನ್ನೊಂದು ದೇಶಗಳು. ಭೂಮಿಯ ಮೇಲಣ ಜನಸಂಖ್ಯೆ ಎಂಟು ನೂರ ಐವತ್ತು ಕೋಟಿ ಕ್ರಾಸ್ ಆಯಿತು ಎರಡು ತಿಂಗಳ ಹಿಂದೆ. ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ ದಾಟಿ ನೂರ ನಲವತ್ತೆಂಟಕ್ಕೆ ಬಂದು ಮುಟ್ತಾ ಇದ್ದೀವಿ. ಇಡೀ ಭೂಮಂಡಲದ ಮೇಲನ ಜನಸಂಖ್ಯೆ ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ ಎಲ್ಲರಲ್ಲಿಯೂ ಕೂಡ ವಿಶ್ವ ಮಾನವ ಸಂದೇಶ ತಲುಪಬೇಕಾಗ್ಯದ. ಅರಬ ರಾಷ್ಟ್ರದ ವಿಜ್ಞಾನಿಗಳು ಅರಬ್ಬಿಯೊಳಗೆ ನಮ್ಮ ವಚನ ಅನುವಾದ ಮಾಡಿದ್ರು. ಇರಾನದ ಪರ್ಷಿಯನ್ ಭಾಷೆಯ ನಾಲ್ಕು ಜನ ವಿದ್ವಾನ್ರು, ಅವರೆಲ್ಲ ಮುಸ್ಲಿಮ್ಸ್ ವಿಜ್ಞಾನಿಗಳೇ, ಅವರೆಲ್ಲ ಏನು ಜ್ಞಾನಿಗಳು. ಅವರು ಕಾಶ್ಮೀರ್ ಯೂನಿವರ್ಸಿಟಿ ಒಳಗೆ, ಶ್ರೀನಗರದೊಳಗೆ ನಾವು ವರ್ಕ್ಶಾಪ್ ಮಾಡುವಾಗ ಜತ್ತಿಯವರು ನಾನು ಕುತೂಹಲದಿಂದ ಒಂದು ಪ್ರಶ್ನೆ ಕೇಳಿದ್ವಿ, ನೀವೆಲ್ಲ ಮುಸಲ್ಮಾನ ಜ್ಞಾನಿಗಳು, ಪಂಡಿತರು, ಯೂನಿವರ್ಸಿಟಿ ಪ್ರೊಫೆಸರ್ಸ್, ನೀವು ಖುರಾನ್ ಬಿಟ್ರೆ ಇನ್ನೊಂದನ್ನು ಅನುವಾದ ಮಾಡೋದಿಲ್ಲ, ನೀವು ನಮ್ಮ ವಚನ ಹೆಂಗ ಅನುವಾದಕ್ಕೆ ಒಪ್ಪಿಕೊಂಡ್ರಿ ಅಂತ ಕೇಳಿದ್ವಿ. ಅವಾಗ ಅವ್ರು ಹೇಳಿದ ಒಂದು ಮಾತು ಇವತ್ತು ನಾವೆಲ್ಲ ನೆನಪಿಟ್ಕೋಬೇಕು. ಆಪ್ಕೆ ವಚನ ಜೋ ಹೈ ये इंसानियत का खजाना है, इसलिए हमने अनुवाद कर रहे हैं. ವಚನಗಳು ಮಾನವೀಯತೆಯ ಭಂಡಾರ. ಅಲ್ಲಿ ಯಾವುದೇ ಪ್ರಕಾರದ ಜಾತಿ ಭೇದ ಇಲ್ಲ, ಮತ ಭೇದಗಳಿಲ್ಲ, ಧರ್ಮ ಭೇದಗಳಿಲ್ಲ. ಇಡೀ ಯಾರ್ಯಾರು ಮನುಷ್ಯರಿದ್ದಾರೆ ಅವರೆಲ್ಲರಲ್ಲಿಯೂ ಮನುಷ್ಯತ್ವ ಅದ.
ಮನುಷ್ಯತ್ವ ಮರೆತು ಮಾನವ ಇವತ್ತು ದಾನವನಾಗ್ತಾ ಇದ್ದಾನೆ ಪ್ರಪಂಚದೊಳಗ. ಅದಕ್ಕೆ ದಾನವನಾಗೋದನ್ನು ತಪ್ಪಿಸಿ ಮಾನವರಲ್ಲಿ ಮನುಷ್ಯತ್ವವನ್ನು ಜಾಗೃತಗೊಳಿಸಿ ಅವರನ್ನು ಅರಿವಿನ ಶರಣರಾಗಿ ಮಾಡುವ ಶಕ್ತಿ ಜಗತ್ತಿನ ಯಾವುದಾದ್ರೂ ಸಾಹಿತ್ಯಕ್ಕಿದ್ರೆ ಅದು ವಚನ ಸಾಹಿತ್ಯಕ್ಕದ. ಇದನ್ನ ನಾವು ಲಿಂಗಾಯತರು ಈ ಧರ್ಮದಲ್ಲಿ ಹುಟ್ಟಿದ್ದೇವೆ, ಬಸವಣ್ಣನ ಭಕ್ತರು ಅಂತ ಅಭಿಮಾನದಿಂದ ನಾವು ಹೇಳೋದಲ್ಲ. ಇದು ಅರಬ ರಾಷ್ಟ್ರದ ವಿದ್ವಾನ್ರು, ಪರ್ಷಿಯನ್ ಭಾಷೆಯ ವಿದ್ವಾನ್ರು, ಅವರು ಈ ನಿಲುವಿಗೆ ಬಂದು ಹೇಳಿದಂತಹ ಮಾತುಗಳು. ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ದೀಪದ ಕೆಳಗೆ ಕತ್ತಲೆ ಅನ್ನುವಂತೆ ನಾವು ಅಜ್ಞಾನದ ಮೌಢ್ಯದ ಕತ್ತಲೆಯಲ್ಲಿ ಬದುಕಬಾರದು. ಶರಣರ ಅರಿವಿನ ವಚನಗಳನ್ನು ಅಂಗವಿಸಿಕೊಂಡು ನಾವು ಜೀವನ ಮಾಡಬೇಕಾಗ್ಯದ. ಅಂತಹ ದಿಶೆಯೊಳಗ ಹನ್ನೆರಡನೇ ಶತಮಾನದಲ್ಲಿ ಗಾಂಧಾರ ಅಂದು ಇಂದು ಅಫಘಾನಿಸ್ತಾನದಿಂದ ಹಿಡ್ಕೊಂಡು ಇತ್ತ ಮಯನ್ಮಾರ್ ಅಂದು ಬ್ರಹ್ಮದೇಶ ಅಂತಿದ್ವಿ. ಭಾರತದ ಹೆಸರು ಜಂಬೂ ದ್ವೀಪ ಗೊತ್ತಿರಲಿ. ಈ ದೇಶದ ಅತಿ ಪ್ರಾಚೀನ ಹೆಸರು ಜಂಬೂ ದ್ವೀಪ. ಅಪ್ಪ ಬಸವಣ್ಣನವರು ವಚನದಾಗದ ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗಲೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಇಂತಹ ಜಂಬೂ ದ್ವೀಪ ಎಂದೆನಿಸಿಕೊಂಡ ಈ ದೇಶ ಎಂಥ ಅದ್ಭುತ ದೇಶ ಇದು. ನಾವು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡಕತ್ತೀವಿ, ರಾಗ ದ್ವೇಷಗಳಿಗೆ ಒಳಗಾಗಿದ್ದೀವಿ, ಮತದ ದುರಹಂಕಾರದಲ್ಲಿ ಸಿಲುಕಿ ನರಳುತ್ತಾ ಇದ್ದೀವಿ. ಎಂತಹ ದುರಂತ! ಜಗತ್ತಿನಲ್ಲಿ ಒಂದು ಧರ್ಮ, ಒಂದು ಭಾಷೆ, ಒಂದು ದೇವರು, ಒಂದು ಧರ್ಮ ಗ್ರಂಥ ಇರುವ ದೇಶಗಳು ಪರಸ್ಪರರು ಬಾಂಬ್ ಹಾಕೊಂಡು ಲಕ್ಷ ಲಕ್ಷಗಟ್ಟಲೆ ಜನ ಸಾಯ್ತಾ ಇದ್ದಾರೆ. ಆದ್ರೆ ಈ ಭೂಮಿಯ ಮೇಲೆ ಹತ್ತೊಂಬತ್ತು ಧರ್ಮಗಳಿದ್ದಾವೆ. ನಾನು ವರ್ಲ್ಡ್ ರಿಲಿಜನ್ಸ್ ಟೀಚ್ ಮಾಡಿದವನು, ಆದ್ದರಿಂದ ಹೇಳ್ತಾ ಇದ್ದೀನಿ, ಭಾರತದಲ್ಲಿ ಒಂಬತ್ತು ಧರ್ಮಗಳು ಉದಯ ಆಗಿದ್ದಾವೆ. ಅತಿ ಪ್ರಾಚೀನ ಧರ್ಮ ನಮ್ಮ ದೇಶದ್ದು ಶೈವ ಧರ್ಮ. ಶಿವ ಪಾರ್ವತಿ ಕೇವಲ ದೇವತೆಗಳು ಅಂತ ಅರ್ಥ ಮಾಡ್ಕೋಬೇಡಿ, they are historical personalities. Shiva ಪಾರ್ವತಿಯರು ಜಗತ್ತಿನ ಮೊಟ್ಟ ಮೊದಲ ಯೋಗಿಗಳು. ಇಂಥ ಭವ್ಯ ಪರಂಪರೆಯ ಒಂದು ದೇಶ ನಮ್ಮದು. It is cultural heritage of India ಅಂತ ಡಾಕ್ಟರ್ ರಾಧಾಕೃಷ್ಣನ್ ಹೇಳ್ತಾರೆ. ನಾನು ಅಪ್ಪ ಬಸವಣ್ಣನವರ ವಚನ ಕೋಟ್ ಮಾಡಿದೆ. ಹರನೇ ಮೂಲಿಗನಾಗಿ, ಲಕ್ಷ ಕೊಡಿ ಈ ವಚನವನ್ನ, ಹರನೇ ಮೂಲಿಗನಾಗಿ ಪುರಾತನರ ಬಳಿ ಹಿಡಿದು ಬಂದ ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ.
ಕೂಡಲ ಸಂಗನ ಮಹಾಮನೆಯಲ್ಲಿ ಧರ್ಮ ಸಂತಾನ ಭಂಡಾರಿ ಬಸವಣ್ಣನು ಅಂತ ಅಪ್ಪ ಬಸವಣ್ಣ ಹೇಳ್ಕೊಂಡಿದ್ದಾರೆ. ಎಲ್ಲೆಲ್ಲಿಯೂ ಅಪ್ಪ ಬಸವಣ್ಣನವರು ತಮ್ಮ ವಚನದೊಳಗೆ ತಮ್ಮ ಹೆತ್ತ ಅವ್ವ ಅಪ್ಪನ ಹೆಸರು ಹೇಳ್ಕೊಂಡಿಲ್ಲ. ಒಂದು ವಚನದಾಗ ಹೇಳ್ಕೊಂಡಿದ್ದು ತೋರಿಸ್ರಿ, ಎಲ್ಲೆಲ್ಲಿ ಹೇಳ್ಕೊಂಡಿಲ್ಲ. ಅವ್ರು ಹೇಳ್ಕೊಳ್ಳೋದೇನು? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ. ಅಂದಿನ ಕಾಲದ ಸಮಾಜ ಯಾರನ್ನ ದಲಿತ ಪಂಚಮರು ಅಂತ ಅವರನ್ನು ಊರು ಹೊರಗಿಟ್ಟಿತ್ತು. ಆ ಐದೂ ಜನರು ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಶರಣರು. ಅವರ ಐದು ಪಂಗಡದಿಂದ ಅವರೈವರು ಚರ್ಮೋದ್ಯೋಗಕ್ಕೆ ಸಂಬಂಧಪಟ್ಟವರು, ನೆನಪಿರ್ಲಿ. ಐದು ಪಂಗಡಗಳು ಚರ್ಮೋದ್ಯೋಗಕ್ಕೆ ಸಂಬಂಧಪಟ್ಟದ್ದು. ಕುಮಾರ ಕಕ್ಕಯ್ಯ ಪೋಳವರು ಚಾತುರ್ವರ್ಣ ಧರ್ಮದರ್ಶನ ಗ್ರಂಥದೊಳಗೆ, ಆಮೇಲೆ ಬಸವ ಧರ್ಮ ಯಾರ ಸ್ವತ್ತು ಅನ್ನುವ ಗ್ರಂಥದೊಳಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಐದು ಜನ ಚರ್ಮೋದ್ಯೋಗಕ್ಕೆ ಸಂಬಂಧಪಟ್ಟಂತಹ ಪಂಗಡಗಳು ಊರು ಹೊರಗೆ ಹಾಕಲ್ಪಟ್ಟಿದ್ದು, ಹೊರಕೇರಿ ಅಂತ ಕರೀತಿದ್ರು. ಪ್ರತಿಯೊಂದು ಪಂಗಡಕ್ಕೂ ಒಂದೊಂದು ಕೇರಿಗಳು. ಅಪ್ಪ ಬಸವಣ್ಣನವರು ಅಲ್ಲಮರನ್ನ ಅಪ್ಪಿಕೊಳ್ಳಿಲ್ಲ, ಸಿದ್ದರಾಮನನ್ನ ಅಪ್ಪಿಕೊಳ್ಳಲಿಲ್ಲ. ಅಪ್ಪ ಬಸವಣ್ಣನವರು ಮೊಟ್ಟ ಮೊದಲು ಹೋಗಿದ್ದು ಐದು ದಲಿತ ಕೇರಿಗಳಿಗೆ. ಮಾದಾರ ಚೆನ್ನಯ್ಯನ ಮನೆಗೆ ಹೋಗಿ ಅಂಬ್ಲಿ ಪ್ರಸಾದ ಸ್ವೀಕಾರ ಮಾಡಿ ಬಂದರು. ಹೊಲೆಯರ ಶಿವನಾಗಮಯ್ಯನ ಮನೆಗೆ ಹೋದರು, ಡೋಹರ ಕಕ್ಕಯ್ಯನ ಮನೆಗೆ ಹೋದರು, ಚಂಡಾಲ ಚಿಕ್ಕಯ್ಯನ ಮನೆಗೆ ಹೋದರು. ಇವರೆಲ್ಲ ಹನ್ನೆರಡನೇ ಶತಮಾನದ ಅಸ್ಪೃಶ್ಯ ಜನಾಂಗದಲ್ಲಿ ಇದ್ದಂತಹ ಆ ಭಕ್ತರನ್ನೆಲ್ಲ ಅಪ್ಪಿಕೊಂಡ್ರು. ಇವರು ನನ್ನ ಅಪ್ಪ, ಬಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ ಅಂತ ಅಪ್ಪಿಕೊಂಡ್ರು. ಇವತ್ತು ಈ ಅರ್ಥದಲ್ಲಿ ಆ, ಈಗ ನೆನಪಾಯ್ತು ಹೇಳ್ತೇನೆ. ಆ, ಡಿಸೆಂಬರ್ ಆರಕ್ಕೆ ಮೈಸೂರೊಳಗೆ ಬ- ಆ, ದಲಿತ ಯಾವ್ದ್ರಿ ಬೌದ್ಧ ಸಂಘಟನೆಯವರು ಅಂಬೇಡ್ಕರ್ರ ನಿರ್ವಾಣ ಸಮಾರಂಭಕ್ಕೆ ಕರೆದಿದ್ರು. ಈಗ ನಮ್ಮ ಚಿರಂಜೀವಿ ಮ- ಬೀದರ್ದಿಂದ ಟ್ರಾನ್ಸ್ಫರ್ ಆಗಿ ಕರ್ನಾಟಕ ಪೊಲೀಸ್ ಅಕಾಡೆಮಿಯ ಡೈರೆಕ್ಟರ್ ಆಗಿದ್ದಾರೆ ಮೈಸೂರಲ್ಲಿ. ಸೊ ಇಬ್ರು ಫಂಕ್ಷನ್ ಗೆಸ್ಟ್ ಆಗಿ ಕರೆದ್ರು. ಅಲ್ಲಿ ಬುದ್ಧ, ಬಸವ, ಬಾಬಾ ಸಾಹೇಬರ ಚಿಂತನೆಗಳು ಅಂತ ಒಂದೂವರೆ ತಾಸು ಮಾತನಾಡಿದ್ರು. ಅವಾಗ ಆ ಬುದ್ಧಿಸ್ಟ್ ಗುರುಗಳು ಮತ್ತು ಅವರ ಫಾಲೋವರ್ಸ್ಗಳು.